ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ G S P colours channel. ಸರ್ಕಾರದ ಕಡೆಯಿಂದ ಬರ ಪರಿಹಾರ ಹಣವನ್ನು ರೈತರ ಒಂದು ಬ್ಯಾಂಕ್ ಅಕೌಂಟಿಗೆ ಜಮಾ ಮಾಡಲಾಗಿತ್ತು. ಸೊ ಮೇ ಆರರಂದು ಎಲ್ಲ ರೈತರ ಒಂದು ಬ್ಯಾಂಕ್ ಅಕೌಂಟಿಗೆ ನೇರವಾಗಿ ಡಿ ಬಿ ಟಿಯ ಮೂಲಕ ಹಣವನ್ನು ವರ್ಗಾವಣೆ ಮಾಡಲು ಶುರುನ ಮಾಡಿದರು. ಆದರೆ ಕೆಲವು ರೈತರ ಬ್ಯಾಂಕ್ ಅಕೌಂಟಿಗೆ ಇನ್ನೂವರೆಗೂ ಬರ ಪರಿಹಾರದ ಕಡೆಯಿಂದ ನಮಗೆ ಹಣ ಬಂದಿಲ್ಲ ಅಂತ ನನಗೆ ಕಮೆಂಟ್ಸ್ ಮಾಡೋದರ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ಸೊ ಅದರಿಂದಾಗಿ ರೈತರ ಒಂದು ಬ್ಯಾಂಕ್ ಅಕೌಂಟಿಗೆ ಬರ ಪರಿಹಾರದ ಕಡೆಯಿಂದ ಯಾಕೆ ಇನ್ನೂವರೆಗೂ ಹಣ ಜಮಾ ಆಗ್ತಿಲ್ಲ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ G S P colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋಕ್ಕೆ ತಪ್ಪದೇ ಲೈಕ್ ಮಾಡಿ. G S P colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂಥ ಎಲ್ಲ ಯೋಜನೆಗಳ ಮಾಹಿತಿಗಳನ್ನ ನಮ್ಮ ಒಂದು ಚಾನಲಿಂದ ನೀವು ಪಡೆದುಕೊಳ್ಬೋದು. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸರ್ಕಾರದ ಕಡೆಯಿಂದ ಬರ ಪರಿಹಾರ ಹಣವನ್ನು ನೇರವಾಗಿ ರೈತರ ಬ್ಯಾಂಕ್ ಅಕೌಂಟಿಗೆ ಡಿಬಿಟಿಯ ಮೂಲಕ ವರ್ಗಾವಣೆ ಮಾಡಲಾಗಿತ್ತು. ಅದು ಮೇ ಆರರಂದು ಎಲ್ಲ ರೈತರ ಬ್ಯಾಂಕ್ ಅಕೌಂಟ್ಗೂ ಕೂಡ ಹಣ ಜಮಾ ಆಗಿತ್ತು ಅಂತ ಹೇಳ್ಬೋದು. ಎಷ್ಟು ಜನ ರೈತರಿಗೆ ಬರ ಪರಿಹಾರದ ಕಡೆಯಿಂದ ಹಣ ಬಂದಿದೆ ಮತ್ತು ಎಷ್ಟು ಹಣ ಬಂದಿದೆ ಅಂತ ನನಗೆ ಕಮೆಂಟ್ಸ್ ಮಾಡಿ. ಕೆಲವು ರೈತರ ಬ್ಯಾಂಕ್ ಅಕೌಂಟಿಗೆ ಇನ್ನೂವರೆಗೂ ಬರ ಪರಿಹಾರದ ಕಡೆಯಿಂದ ಹಣ ಬಂದಿಲ್ಲ ಅಥವಾ ತಮ್ಮ ಒಂದು ಅಕೌಂಟಿಗೆ ಜಮಾ ಆಗ್ತಿಲ್ಲ ಅಂತ ನನಗೆ ಕಮೆಂಟ್ಸ್ ಮಾಡೋದರ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ಸೊ ಅದಕ್ಕೆ ಕಾರಣಗಳೇನು ಅಂದರೆ, ನಿಮಗೆ ಬರ ಪರಿಹಾರದ ಕಡೆಯಿಂದ ಇನ್ನೂವರೆಗೂ ಹಣ ಜಮಾ ಆಗ್ತಿಲ್ಲ ಅಂತಂದ್ರೆ ಸೊ ಅದಕ್ಕೆ ಕಾರಣಗಳೇನು ಅಂತ ನಿಮಗೆ ಲೈವ್ ಆಗಿ ಇಲ್ಲಿ ಮಾಹಿತಿನ ತಿಳಿಸ್ಕೊಡ್ತಿದ್ದೀನಿ. ನನಗೆ ಕಮೆಂಟ್ಸ್ ಮಾಡಿದ ರೈತರ ಒಂದು ಪಟ್ಟಿನ ತೆಗೆದು ನೋಡಿದಾಗ ಸೊ ಅವರ ಒಂದು ಅಕೌಂಟಿಗೆ ಯಾಕೆ ಬರ ಪರಿಹಾರದ ಕಡೆಯಿಂದ ಹಣ ಜಮಾ ಆಗ್ತಿಲ್ಲ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಲೈವ್ ಆಗಿ ಇಲ್ಲಿ ಈ ಒಂದು ಪಟ್ಟಿಯ ಮೂಲಕ ಮಾಹಿತಿನ ತಿಳಿದುಕೊಳ್ಳಬಹುದಾಗುತ್ತೆ. ಮೊದಲನೇ ಒಂದು ರೈತರ ಸ್ಟೇಟಸ್ನ ಚೆಕ್ ಮಾಡ್ಕೊಂಡಾಗ ಸೊ ನೋಡಬಹುದು, ಮೊದಲನೇ ರೈತರ ಒಂದು ಹೆಸರು ಕೂಡ ಬಂದಿದೆ, ಅವರ ಒಂದು ಸರ್ವೆ ನಂಬರ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿರುವಂತದ್ದು ಹಣ ಸಂದಾಯದ ಸ್ಥಿತಿ ಅಂತ ಕೊಟ್ಟಿದ್ದಾರೆ, ಪೇಮೆಂಟ್ ಸ್ಟೇಟಸ್ ಅಂತ ಹೇಳ್ಬೋದು. ಸೊ ಈ ಒಂದು ಪೇಮೆಂಟ್ ಸ್ಟೇಟಸ್ ಅಲ್ಲಿ ಯಾವ ರೀತಿಯಾಗಿ ಸ್ಟೇಟಸ್ ಬಂದಿದೆ ಅಂತಂದ್ರೆ Aadhaar not mapped to account ಅಂತ ಬಂದಿದೆ. ಸೊ ಈ ರೀತಿಯಾಗಿ ಸ್ಟೇಟಸ್ ಬಂದ್ರೆ ನಿಮಗೆ ಬರ ಪರಿಹಾರದ ಕಡೆಯಿಂದ ಹಣ ಬರಲ್ಲ ಸ್ನೇಹಿತರೆ. ಸೊ ಯಾಕೆ ಅಂತ ಹೇಳಿದ್ರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಇಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಆಗಿರಲ್ಲ. ಸೊ ಅದರಿಂದಾಗಿ ನೀವು ಕಡ್ಡಾಯವಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಲೇಬೇಕಾಗಿರುತ್ತೆ. ಸೊ ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಯಾವ ಒಂದು ಬ್ಯಾಂಕಲ್ಲಿ ಹೊಂದಿರ್ತೀರ, ಸೊ ಆ ಒಂದು ಬ್ಯಾಂಕಿಗೆ ನೀವು ಭೇಟಿ ನೀಡಿ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಕೊಟ್ಟು ಅಲ್ಲಿ ನೀವು ಆಧಾರ್ ಸೀಡಿಂಗ್ ಅಥವಾ ಆಧಾರ್ ಮ್ಯಾಪಿಂಗ್ನ ಮಾಡಿಸಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಎರಡನೇದಾಗಿರುವಂಥ ರೈತರ ಒಂದು ಸ್ಟೇಟಸ್ನ ಚೆಕ್ ಮಾಡಿದಾಗ ಯಾವ ರೀತಿಯಾಗಿ ಸ್ಟೇಟಸ್ ಬಂದಿದೆ ಅಂತ ಹೇಳಿದ್ರೆ ಇಲ್ಲಿ ನೋಡಬಹುದು, N P C I seeding issue ಅಂತ ಬಂದಿದೆ. ಈ ರೀತಿಯಾಗಿ ಏನಾದರೂ ಸ್ಟೇಟಸ್ ಬಂದಿತ್ತು ಅಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ N P C I seeding mapping ಆಗಿರಲ್ಲ. ಸೊ ಅದರಿಂದಾಗಿ ನೀವು ಎನ್ ಪಿ ಸಿ I ಸೀಡಿಂಗ್ನ ನೀವು ಕಡ್ಡಾಯವಾಗಿ ಮಾಡಿಸಲೇಬೇಕಾಗಿರುತ್ತೆ. ಈ ಒಂದು N P C I seeding ಮಾಡಿಸಿದರೆ ಮಾತ್ರ ನಿಮಗೆ ಡೈರೆಕ್ಟ್ ಆಗಿ ಡಿ ಬಿ ಟಿಯ ಮೂಲಕ ಹಣ ವರ್ಗಾವಣೆ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಯಾವ ಒಂದು ಬ್ಯಾಂಕಲ್ಲಿ ಅಕೌಂಟ್ನ ಹೊಂದಿರ್ತೀರ, ಸೊ ಆ ಒಂದು ಬ್ಯಾಂಕಿಗೆ ನೀವು ಭೇಟಿ ನೀಡಿ ಅಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋಗಿ ನೀವು N P C I seeding ಮ್ಯಾಪಿಂಗ್ನ ಸರಿಯಾಗಿ ಮಾಡಿಸಿದ ನಂತರ ನೀವು ಬರ ಪರಿಹಾರದ ಕಡೆಯಿಂದ ಹಣವನ್ನು ಪಡೆದುಕೊಳ್ಳಬಹುದಾಗಿರುತ್ತೆ. ಮೂರನೇ ರೈತರ ಒಂದು ಸ್ಟೇಟಸ್ನ ಚೆಕ್ ಮಾಡಿಕೊಂಡಾಗ ಇಲ್ಲಿ ಯಾವ ರೀತಿಯಾಗಿ ಸ್ಟೇಟಸ್ ಬಂದಿದೆ ಅಂತ ಹೇಳಿದ್ರೆ ಸೊ ನೋಡ್ಬೋದು, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಒಂದು ಸ್ಟೇಟಸ್ ಬಂದಿದೆ. ಎಲ್ಲರಿಗೂ ಒಂದೇ ಸೇಮ್ ಆಗಿರುವಂಥ ಸ್ಟೇಟಸ್ ಕೂಡ ಇಲ್ಲಿ ಬಂದಿಲ್ಲ, ಅವರಿಗೆ ಒಂದು ಬೇರೆ ಬೇರೆ ಆಗಿರುವಂಥ ಸ್ಟೇಟಸ್ ಕೂಡ ಬಂದಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಅಕೌಂಟ್ ಕ್ಲೋಸ್ಡ್ ಅಂತ ಬಂದಿದೆ. ಇದು ತುಂಬಾ ಮುಖ್ಯವಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಎಲ್ಲ ರೈತರ ಒಂದು ಸಮಸ್ಯೆ ಕೂಡ ಇದೇ ಆಗಿರ್ಬೋದು ಸ್ನೇಹಿತರೆ. ಸೊ ಯಾಕೆ ಅಂತ ಹೇಳಿದ್ರೆ ನೀವು ನಾಲ್ಕು ಅಥವಾ ಐದು ವರ್ಷಗಳ ಹಿಂದೆ ಅಕೌಂಟ್ನ ಮಾಡಿಸಿರ್ತೀರ, ನೀವು ಯಾವುದೇ ರೀತಿಯಾದಂಥ ಒಂದು ಟ್ರಾನ್ಸಾಕ್ಷನ್ನ ಮಾಡಿರಲ್ಲ, ಅಂದರೆ ಯಾವುದೇ ರೀತಿಯಾದಂಥ ನೀವು ವಹಿವಾಟನ್ನ ಮಾಡಿರಲ್ಲ. ಸೊ ಅದರಿಂದಾಗಿ ನಿಮ್ಮ ಒಂದು ಅಕೌಂಟ್ನ ಇಲ್ಲಿ ಕ್ಲೋಸ್ಡ್ ಮಾಡಿರ್ತಾರೆ. ಅಕೌಂಟ್ ಕ್ಲೋಸ್ಡ್ ಅಂತ ಬಂದರೆ ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಸೊ ನಿಮ್ಮ ಒಂದು ಬ್ಯಾಂಕಿಗೆ ಭೇಟಿ ನೀಡಿ ಅಲ್ಲಿ ನಿಮ್ಮ ಒಂದು ಅಕೌಂಟ್ ಅಥವಾ ಖಾತೆಯ ಒಂದು ಸ್ಥಿತಿನ ಚೆಕ್ ಮಾಡಿಸಿ. ಅಂದರೆ ನಿಮ್ಮ ಒಂದು ಅಕೌಂಟ್ ಓಪನ್ ಇದೆಯಾ ಅಥವಾ ಕ್ಲೋಸ್ ಆಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡಿಸಿ ಸರಿಯಾಗಿ. ಸೊ ಏನಾದರೂ ನಿಮ್ಮ ಒಂದು ಅಕೌಂಟ್ ಏನಾದರೂ ಕ್ಲೋಸ್ ಆಗಿತ್ತು ಅಂತಂದರೆ ಸೊ ಅಲ್ಲಿ ನೀವು ಒಂದು ಹೊಸ ಅಕೌಂಟ್ನ ಕ್ರಿಯೇಟ್ ಮಾಡಬೇಕಾಗಿರುತ್ತೆ ಅಥವಾ ನಿಮ್ಮ ಒಂದು ಅಕೌಂಟ್ನ ರೀ ಓಪನ್ ಮಾಡಿಸಬೇಕಾಗಿರುತ್ತೆ. ರೀ ಓಪನ್ ಮಾಡಿಸೋದ್ರ ಜೊತೆಗೆ ಅಥವಾ ಹೊಸ ಅಕೌಂಟ್ ಏನಾದರೂ ನೀವು ತೆರೆದ್ರೆ ಅಥವಾ ಓಪನ್ ಮಾಡಿಸಿದ್ರೆ ಅಲ್ಲಿ ನೀವು ಎನ್ ಪಿ ಸಿ I ಸೀಡಿಂಗ್ನ ಕಡ್ಡಾಯವಾಗಿ ಮಾಡಿಸಲೇಬೇಕು. ಸೊ ನಿಮ್ಮ ಒಂದು N P C I seeding ಸರಿಯಾಗಿ ಆದ ನಂತರ ನಿಮಗೆ ಬರ ಪರಿಹಾರದ ಕಡೆಯಿಂದ ಹಣ ಜಮಾ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ನಾಲ್ಕನೇ ರೈತರ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಂಡಾಗ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿದ್ರೆ Aadhaar not mapped to account ಅಂತ ಬಂದಿದೆ. ಇಲ್ಲಿ ಫಸ್ಟ್ನೇ ರೈತರ ಒಂದು ಸ್ಟೇಟಸ್ ಯಾವ ರೀತಿಯಾಗಿ ಬಂದಿತ್ತು, ಸೊ ಇವರ ಒಂದು ಸ್ಟೇಟಸ್ ಕೂಡ ಅದೇ ರೀತಿಯಾಗಿ ಬಂದಿದೆ. ಸೊ ಇವರು ಕೂಡ ತಮ್ಮ ಒಂದು ಅಕೌಂಟಿಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಬೇಕಾಗಿರುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಆರನೇ ಒಂದು ರೈತರ ಸ್ಟೇಟಸ್ನ ಚೆಕ್ ಮಾಡ್ಕೊಂಡಾಗ ಯಾವ ರೀತಿಯಾಗಿ ಬಂದಿದೆ ಅಂತಂದ್ರೆ ಇವ್ರದ್ದು ಕೂಡ ಸೇಮ್ ಪ್ರಾಬ್ಲಮ್ ಬಂದಿದೆ. ಇಲ್ಲಿ ಅಕೌಂಟ್ ಕ್ಲೋಸ್ಡ್ ಅಂತ ಬಂದಿದೆ. ಇವರು ಕೂಡ ಹೋಗಿ ರೀ ಓಪನ್ ಮಾಡಿಸಬೇಕಾಗಿರುತ್ತೆ ಅಥವಾ ಹೊಸ ಒಂದು ಅಕೌಂಟ್ನ ಓಪನ್ ಮಾಡಿಸಿ ಎನ್ ಪಿ ಸಿ I ಸೀಡಿಂಗ್ನ ಕಡ್ಡಾಯವಾಗಿ ಮಾಡಿಸಲೇಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಏಳನೇ ಒಂದು ರೈತರ ಸ್ಟೇಟಸ್ನ ಚೆಕ್ ಮಾಡ್ಕೊಂಡಾಗ ಯಾವ ರೀತಿಯಾಗಿ ಬಂದಿದೆ ಅಂತಂದ್ರೆ ಇನ್ಆಕ್ಟಿವ್ ಆಧಾರ್ ಅಂತ ಬಂದಿದೆ. ಇದು ಆಧಾರ್ಗೆ ಸಂಬಂಧಪಟ್ಟ ಹಾಗೆ ತೊಂದರೆಗಳಾಗಿರ್ಬೋದು. ಸೊ ಅಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ ಏನಾದರೂ ತೊಂದರೆಗಳಾಗಿತ್ತು ಅಥವಾ ಡಾಕ್ಯುಮೆಂಟ್ ಸರಿಯಾಗಿ ಅಪ್ಲೋಡ್ ಆಗಿರಲಿಲ್ಲ ಅಂತಂದ್ರೆ ಸೊ ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಡಿಲೀಟ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಈ ರೀತಿಯಾಗಿ ಬಂದಿತ್ತು ಅಂತಂದ್ರೆ ನಿಮ್ಮ ಒಂದು ಆಧಾರ್ ಸೆಂಟರ್ಗೆ ಭೇಟಿ ನೀಡಿ ಅಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಂಡು ನಿಮ್ಮ ಒಂದು ಆಧಾರ್ ಕಾರ್ಡ್ನ ಹೊಸದಾಗಿ ರೆಡಿ ಮಾಡಿಸ್ಕೋಬೇಕಾಗಿರುತ್ತೆ. ಸೊ ಹೊಸದಾಗಿ ಆಧಾರ್ ಕಾರ್ಡ್ನ ರೆಡಿ ಮಾಡಿಸಿದ ನಂತರ ನೀವು ಮತ್ತೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ನ ಕೊಟ್ಟು ಸರಿಯಾಗಿ ನೀವು ಎನ್ ಪಿ ಸಿ I ಸೀಡಿಂಗ್ನ ಮಾಡಿಸಬೇಕಾಗಿರುತ್ತೆ. ಈ ರೀತಿಯಾಗಿ ನೀವು ಮಾಡಿದ್ರೆ ನೀವು ಬರ ಪರಿಹಾರದ ಕಡೆಯಿಂದ ಹಣವನ್ನು ಪಡೆದುಕೊಳ್ಬೋದಾಗಿರುತ್ತೆ. ಸೊ ಎಂಟನೇ ಒಂದು ರೈತರ ಸ್ಟೇಟಸ್ನ ಚೆಕ್ ಮಾಡ್ಕೊಂಡಾಗ ಯಾವ ರೀತಿಯಾಗಿ ಬಂದಿದೆ ಅಂತಂದ್ರೆ ಅಕೌಂಟ್ ಕ್ಲೋಸ್ಡ್ ಅಂತ ಈ ರೀತಿಯಾಗಿ ಏನಾದರೂ ಸ್ಟೇಟಸ್ ಬರ್ತಾ ಇತ್ತು ಅಂತಂದ್ರೆ ಸೊ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಇದು ತುಂಬಾ ರೈತರ ಒಂದು ಸಮಸ್ಯೆ ಆಗಿದೆ ಸ್ನೇಹಿತರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ ನೀವು ಕೆಲವು ವರ್ಷಗಳ ಹಿಂದೆ ಅಕೌಂಟ್ನ ಓಪನ್ ಮಾಡಿಸಿರ್ತೀರ, ಆದರೆ ಕೆಲವು ಕಾರಣಗಳಿಂದ ನೀವು ಹಣ ಹಾಕುವುದು ಅಥವಾ ತೆಗೆಯುವುದು ಯಾವುದೇ ರೀತಿಯಾದಂಥ ಒಂದು ಟ್ರಾನ್ಸಾಕ್ಷನ್ ಮಾಡದೇ ಇರೋದ್ರಿಂದ ಸೊ ನಿಮ್ಮ ಒಂದು ಅಕೌಂಟ್ನ ಇಲ್ಲಿ ಬ್ಯಾಂಕ್ ಕಡೆಯಿಂದ ಕ್ಲೋಸ್ ಮಾಡಲಾಗಿರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು ಬ್ಯಾಂಕಿಗೆ ಭೇಟಿ ನೀಡಿ, ಅಂದರೆ ಯಾವ ಒಂದು ಅಕೌಂಟ್ ನೀವು ಹೊಂದಿರ್ತೀರ ಸೊ ಆ ಒಂದು ಬ್ಯಾಂಕಿಗೆ ನೀವು ಭೇಟಿ ನೀಡಿ ಅಲ್ಲಿ ನಿಮ್ಮ ಒಂದು ಅಕೌಂಟ್ ಆಕ್ಟಿವ್ ಇದೆಯೋ ಅಥವಾ ಇನ್ಆಕ್ಟಿವ್ ಇದೆಯೋ ಅಂತ ಒಂದ್ಸರಿ ಚೆಕ್ ಮಾಡಿಸಿ. ಅಲ್ಲಿ ಏನಾದರೂ ಟೆಂಪರವರಿ ಏನಾದರೂ ನಿಮ್ಮ ಒಂದು ಅಕೌಂಟ್ ಕ್ಲೋಸ್ ಆಗಿತ್ತು ಅಂತಂದರೆ ಮತ್ತೆ ನೀವು ರೀ ಓಪನ್ ಮಾಡಿಸ್ಬೋದಾಗಿರುತ್ತೆ. ರೀ ಓಪನ್ ಮಾಡಿಸ್ಬಿಟ್ಟು ಎನ್ ಪಿ ಸಿ I ಮ್ಯಾಪಿಂಗ್ನ ನೀವು ಮರದೇನೆ ತಪ್ಪದೆ ನೀವು ಮಾಡಿಸ್ಬೇಕಾಗಿರುತ್ತೆ. ಸೊ ಅದೇ ರೀತಿಯಾಗಿ ಏನಾದರೂ ಪರ್ಮನೆಂಟ್ ಕ್ಲೋಸ್ ಮಾಡಿದ್ರು ಅಂತಂದರೆ ನಿಮ್ಮ ಒಂದು ಅಕೌಂಟ್ನ ಅಂತಂದರೆ ಸೊ ನೀವು ಹೊಸದಾಗಿರುವಂಥ ಒಂದು ಅಕೌಂಟ್ನ ಓಪನ್ ಮಾಡಿಸ್ಬೇಕಾಗಿರುತ್ತೆ. ಅಥವಾ ಇನ್ನೊಂದು ಅಕೌಂಟ್ ಏನಾದರೂ ನೀವು ಯೂಸ್ ಮಾಡ್ತಾ ಇದ್ದರೆ ಸೊ ಆ ಒಂದು ಅಕೌಂಟಿಗೆ ನೀವು N P C I mapping ಮಾಡಿಸ್ಬಿಟ್ಟು ಬರ ಪರಿಹಾರದ ಕಡೆಯಿಂದ ಹಣವನ್ನು ಪಡೆದುಕೊಳ್ಳಬಹುದಾಗಿರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ರೈತರ ಒಂದು ಪೇಮೆಂಟ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋದ್ರ ಮೂಲಕ ಆಗಿರುವಂಥ ತೊಂದರೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಸೊ ಅದೇ ರೀತಿಯಾಗಿ ನಿಮ್ಮ ಒಂದು ಅಕೌಂಟಿಗೆ ಬರ ಪರಿಹಾರದ ಕಡೆಯಿಂದ ಇನ್ನೂವರೆಗೂ ಹಣ ಬರಲಿಲ್ಲ ಅಂತಂದ್ರೆ ಸೊ ಯಾಕೆ ಹಣ ಬರ್ತಾ ಇಲ್ಲ ಅಂತ ನೀವು ಕೂಡ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಸೊ ಯಾವ ರೀತಿಯಾಗಿ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಒಂದು ಅಫಿಷಿಯಲ್ ವೆಬ್ಸೈಟ್ನ ನಿಮ್ಮ ಒಂದು ಫೋನಿನ ಮುಖಾಂತರ ಓಪನ್ ಮಾಡ್ಕೊಳ್ಳಿ. ಬೇಕಿದ್ರೆ ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ನಾನು ವಿಡಿಯೋ ಕೆಳಗಿರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಓಪನ್ ಮಾಡ್ಕೊಂಡ್ರೆ ಇಲ್ಲಿ ಕಾಣುವಂಥ ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಸಂದಾಯ ವಿವರಗಳು ಅಂತ ಬಂದಿರುತ್ತೆ. ಇಲ್ಲಿ ಸೆಲೆಕ್ಟ್ ಇಯರ್ ಅಂತ ಇದೆ, ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನ ಆಯ್ಕೆ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಇಲ್ಲಿ ಋತು ಅಥವಾ ಸೀಸನ್ ಅಂತ ಕೊಟ್ಟಿರ್ತಾರೆ, ಖರೀಫ್ ಅಥವಾ ಮುಂಗಾರು ಅಂತ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕ್ಯಾಲಮಿಟಿ ಟೈಪ್ ಅಥವಾ ವಿಪತ್ತಿನ ವಿಧ ಅಂತ ಬಂದಿರುತ್ತೆ, ಡ್ರೌಟ್ ಅಥವಾ ಬರ ಅಂತ ಇರುತ್ತೆ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಒಂದು ಜಿಲ್ಲೆನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ತಾಲೂಕು ಅಂತಿದೆ, ನಿಮ್ಮ ಒಂದು ತಾಲೂಕನ್ನ ಆಯ್ಕೆ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಹೋಬಳಿ ಅಂತ ಕೊಟ್ಟಿದ್ದಾರೆ, ಸೊ ನಿಮ್ಮ ಒಂದು ಹೋಬಳಿನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಗ್ರಾಮ ಅಥವಾ ವಿಲೇಜ್ ಅಂತ ಬಂದಿರುತ್ತೆ, ಸೊ ನಿಮ್ಮ ಒಂದು ಊರನ್ನ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಗೆಟ್ ರಿಪೋರ್ಟ್ ವರದಿ ಪಡೆಯಿರಿ ಅಂತ ಬಂದಿರುತ್ತೆ, ಇದರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಡಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಎರಡು ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಮುಖ್ಯವಾಗಿರುವಂಥದ್ದು ಮೊದಲನೇದಾಗಿರುವಂಥ ಒಂದು ಪಟ್ಟಿ ಕೂಡ ಇದೆ ನೋಡಬಹುದು, ಪೇಮೆಂಟ್ ಸಕ್ಸಸ್ ಕೇಸಸ್ ಅಂತ ಇದೆ. ಅಂದರೆ ಇಲ್ಲಿ ನಿಮ್ಮ ಒಂದು ಊರಿನಲ್ಲಿ ಬರ ಪರಿಹಾರದ ಕಡೆಯಿಂದ ಹಣ ಪಡೆಯುವಂಥ ರೈತರ ಪಟ್ಟಿಯಾಗಿರುತ್ತೆ. ಸೊ ಈ ಒಂದು ಪಟ್ಟಿಯಲ್ಲಿ ಏನಾದರೂ ನಿಮ್ಮ ಒಂದು ಹೆಸರಿತ್ತು ಅಂತಂದರೆ ನೀವು ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಡೈರೆಕ್ಟಾಗಿ ಬರ ಪರಿಹಾರದ ಕಡೆಯಿಂದ ಹಣ ಬರುತ್ತೆ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬೋದು. ಈ ಒಂದು ಪಟ್ಟಿಯಲ್ಲಿ ಏನಾದರೂ ನಿಮ್ಮ ಒಂದು ಹೆಸರು ಇತ್ತು ಅಂತಂದರೆ ಇಲ್ಲಿ ಗ್ರೀನಲ್ಲಿದೆ ನೋಡ್ಬೋದು. ಸೊ ಅದೇ ರೀತಿಯಾಗಿ ಇಲ್ಲಿ ಪಕ್ಕದಲ್ಲಿ ಪೇಮೆಂಟ್ ಫೇಲ್ಡ್ ಕೇಸಸ್ ಅಂತ ಬಂದಿದೆ ನೋಡ್ಬೋದು, ಪಾವತಿ ವಿಫಲ ಪ್ರಕರಣಗಳು ಅಂತ. ಈ ಒಂದು ಪಟ್ಟಿಯಲ್ಲಿ ಏನಾದರೂ ನಿಮ್ಮ ಒಂದು ಹೆಸರು ಇತ್ತು ಅಂತಂದರೆ ಯಾವ ರೀತಿಯಾಗಿ ಪೇಮೆಂಟ್ ಸ್ಟೇಟಸ್ ಬಂದಿದೆ ಅಂತ ನನಗೆ ಕಮೆಂಟ್ಸ್ ಮಾಡಿ. ಈ ರೀತಿಯಾಗಿ ನಿಮ್ಮ ಒಂದು ಫೋನಿನ ಮುಖಾಂತರನೇ ನೀವೇ ಚೆಕ್ ಮಾಡ್ಕೋಬೋದು, ನಿಮಗೆ ಹಣ ಬರುತ್ತೋ ಇಲ್ವೋ ಅಂತ ನೀವೇ ಸ್ವತಃ ನಿಮ್ಮ ಒಂದು ಫೋನಿನ ಮುಖಾಂತರನೇ ತಿಳಿದುಕೊಳ್ಬೋದಾಗಿರುತ್ತೆ. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ಅಥವಾ ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.